ನಮಸ್ಕಾರ ಎಲ್ಲರಿಗೂ. ಇವತ್ತು ರೀ ನಾವು ನಿಮ್ಗೆ ಭಾಳ ಮಸ್ತಾಗಿರುವಂತಹ ತೆಂಗಿನಕಾಯಿ ಅನ್ನ ಅಥವಾ ಕೋಕೋನಟ್ ರೈಸನ್ನು ತೋರಿಸ್ಕೊಡಕತ್ತೀವಿ ರೀ. ಈ ಒಂದು ರೆಸಿಪಿ ಭಾಳ ಅಂದ್ರೆ ಭಾಳ ಮಸ್ತ್ ಅನಿಸ್ತತಿ ನಿಮ್ಗೆ. ಇದ್ರ ವಿಶೇಷತೆ ಹೇಳ್ಬೇಕಂತಂದ್ರೆ ಇದನ್ನು ನೀವು ಪ್ರಸಾದಕ್ಕೂ ಮಾಡ್ಕೋಬೋದು ರೀ. ಯಾಕಂತಂದ್ರೆ ಇದ್ರಾಗ ಯಾವುದೇ ರೀತಿಯ ಈರುಳ್ಳಿ ಮತ್ತು ಬೆಳ್ಳುಳ್ಳಿಯನ್ನು ನಾವು ಬಳಸಿಲ್ಲ, ಗೊತ್ತಾತ್ರಿ. ಹಾಗಾದ್ರೆ ಇವತ್ತಿನ ವಿಡಿಯೋದಾಗ ತೆಂಗಿನಕಾಯಿ ಅನ್ನ ನೋಡು. ಅದಕ್ಕಿಂತ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ತಪ್ಪಲಾರ್ದ ಸಬ್ಸ್ಕ್ರೈಬ್ ಮಾಡಿರಿ. ಮೊದಲಿಗೆ ನಾವಿಲ್ಲಿ ಅನ್ನ ಮಾಡ್ಕೊಂಡು ಇಟ್ಕೊಂಡಿದ್ದೇವೆ. ಒಂದು 2 ಕಪ್ಪಷ್ಟು ಅನ್ನನ ನಾವು ರೆಡಿ ಮಾಡಿ ಇಟ್ಕೊಂಡಿದ್ದೇವೆ ರೀ. ಅದಾದ ನಂತರ ನೋಡಿ, ಒಂದು ಕಡಾಯಿ ಅಥವಾ ಒಂದು ಪಾತ್ರೆದಾಗ ಸ್ವಲ್ಪ ತುಪ್ಪ ಕಾಯಕ ಇಡ್ನು. ತುಪ್ಪದಿಂದ ಮಾಡ್ರೆ ಭಾಳ ಮಸ್ತ್ ಆಕೈತ್ರಿ, ಅದಕ್ಕೆ ತುಪ್ಪ ಕಾಯಕ ಇಡನು. ಆಮೇಲೆ ಆ ತುಪ್ಪ ಕಾಲಾದ್ಮೇಲೆ ನಾವು ಇದಕ್ಕೆ ಸಾಸಿವೆಯನ್ನು ಹಾಕೊಂಡ್ರಿ. 1 ಟೀ ಸ್ಪೂನ್ ಅಷ್ಟು ನೀವೇನು ಹಾಕ್ರಿ, ಸಾಸಿವೆ ಹಾಕ್ರಿ. ಅದಾದ ನಂತರ ಜೀರಿಗೆನೂ ನೀವು ಅಷ್ಟು ಸೇರಿಸ್ರಿ. ಇಷ್ಟ ಆದ್ಮೇಲೆ ಅವ ಚಟಪಟ ಅನ್ನಕ್ಕೆ ಚಾಲೂ ಮಾಡಿರ್ತಾವು. ಅವಾಗ ನೀವು 1 ಟೀ ಸ್ಪೂನ ಉದ್ದಿನ ಬೇಳೆಯನ್ನು ಹಾಕ್ರಿ. ಅದಾದ ನಂತರ ಕಡಲೆ ಬೇಳೆನೂ ನೀವು ಹಾಕ್ರಿ. ಇವೆಲ್ಲ ಕಟುಮ್ ಕುಟುಂಬ ಅಂಥೇಳಿ ಭಾಳ ಮಸ್ತ್ ಅನ್ನಿಸ್ತಾವ್ರಿ. ಮುಂದಕ್ಕೆ ಇದ್ರಾಗ ನಾವು ಶೇಂಗಾನ ಹಾಕಾಕತ್ತೀವಿ. ಶೇಂಗಾ ನಿಮ್ಗೆ ಎಟ್ಟು ಬೇಕೋ ನೋಡ್ಕೊಂಡು ಅಷ್ಟು ಹಾಕ್ರಿ. ಆಮೇಲೆ ಸ್ವಲ್ಪ ಅದನ್ನು ಎಣ್ಣೆ ಒಳಗೆ ಚಲೋ ತಂಗಿ ಈ ಶೇಂಗಾನ ಕರ್ಕೋಬೇಕಾಕೈತ್ರಿ ನೀವು, ಗೊತ್ತಾತ್ರಿ. ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ತಿರ್ಗಾಡ್ಕೋತಾ ಇದ್ರಿ ಅಂತಂದ್ರೆ ಚಲೋ ತಂಗಿ ಆಗ್ತಾವು. ಮೀಡಿಯಮ್ ಫ್ಲೇಮ್ದಾಗ ಇಟ್ಟನ ಮಾಡಿರಿ. ಮುಂದಕ್ಕೆ ಇದ್ರಾಗ ನಾವು ಸ್ವಲ್ಪ ಗೋಡಂಬಿಯನ್ನು ಹಾಕೋಣ. ಗೋಡಂಬಿ ಹಾಕೋದ್ರಿಂದ ಭಾಳ ಮಸ್ತ್ ಆಕೈತ್ರಿ. ಅದಕ್ಕೆ ಗೋಡಂಬಿ ಹಾಕ್ರಿ. ಗೋಡಂಬಿ ಹಾಕಿದ ನಂತರ ನಾವು ಇದಕ್ಕೆ ಒಂದಿಟ ಇಂಗನ್ನು ಸೇರ್ಸಾಕತ್ತೀವಿ. ಇಂಗನ್ನು ಹಾಕಿ ಆಮೇಲೆ ಅದನ್ನು ಬರಬ್ಬರಿಯಾಗಿ ಒಂದೀಟ ಮಿಕ್ಸ್ ಕೊಡೋಣ ರೀ. ಈಗ ಇದಕ್ಕೆ ನಾವಿಲ್ಲಿ ಹಸಿಮೆಣ್ಸಿನ್ಕಾಯನ್ನು ಹಾಕಿದ್ದೀವಿ. ಒಂದು 5ರಿಂದ 6 ಹಸಿಮೆಣ್ಸಿನ್ಕಾಯಿ ಅಥವಾ 4ರಿಂದ 5. ಆದ್ರೆ ಅವು ಯಾವ ಖಾರಿಲ್ಲ, ಎಳೆ ಹಸಿಮೆಣ್ಸಿನ್ಕಾಯಿ ಅವು ಖಾರಿಲ್ಲ, ಅದಕ್ಕೆ ಜಾಸ್ತಿ ಹಾಕಿದ್ದೀವಿ. ಖಾರ ಇದ್ರೆ ನೀವು ಕಡಿಮೆ ಮೆಣಸಿನ್ಕಾಯಿಗಳನ್ನು ಹಾಕಿ ಮಾಡ್ಕೋಬೇಕಾಗೈತ್ರಿ. ಅದಾದ ನಂತರ ಅದಕ್ಕೆ ಸ್ವಲ್ಪ ಕರಿಬೇವು ಹಾಕಿ ನಾವು ಅದನ್ನು ಕಂಪ್ಲೀಟಾಗಿ ಎಲ್ಲನೂ ಚಲೋ ತಂಗಿ ಮಿಕ್ಸ್ ಮಾಡೋಣ. ಅದಾದ ನಂತರ ಒಂದು 2-3 ಒಣ ಕೆಂಪು ಮೆಣಸಿನ್ಕಾಯಿಗಳನ್ನ ಮುರಿದು ನಾವಿಲ್ಲಿ ಹಾಕಿದ್ದೀವಿ, ಗೊತ್ತಾತ್ರಿ. ಆ ಹಸಿ ಮೆಣಸಿನ್ಕಾಯಿ ಖಾರಿಲ್ಲ ಅನ್ನೋ ಕಾರಣಕ್ಕೆ ಒಣ ಮೆಣಸಿನ್ಕಾಯಿನೂ ಹಾಕಿರ್ತೀವಿ. ನೀವು ಎಷ್ಟು ಬೇಕೋ ನೋಡ್ಕೊಂಡು ಅಷ್ಟ ಹಾಕಿ ಮಿಕ್ಸ್ ಮಾಡಿರಿ. ನೀವು ಮೀಡಿಯಮ್ ಫ್ಲೇಮ್ದಾಗ ಇಟ್ಟನ ಭಾಳ ತಕಣ ತಿರುಗಾಡೋದ್ರಿಂದ ಅವು ಭಾಳ ಮಸ್ತ್ ಆಗ್ತಾವ್ರಿ. ಭಾಳ ಅಂದ್ರೆ ಭಾಳ ಅವೆಲ್ಲನೂ ಇವು ಮೆಣಸಿನ್ಕಾಯಿನೂ ಕ್ರಿಸ್ಪಿಯಾಗಿ ಉಳಿತಾವು, ಹಂಗೆ ಶೇಂಗಾನು ಚಲೋ ತಂಗೆ ಕರ್ದಿರ್ತಾವು, ಅಂದ್ರೆ ಬರಬರಿ ಆಗ್ತೈತಿ. ಇನ್ನು ನೆಕ್ಸ್ಟ್ ನೋಡ್ಬೋದು ನೀವು ತೆಂಗಿನಕಾಯಿ ತುರಿ ನಾವಿಲ್ಲಿ ಹಾಕಿದೇವ್ರಿ. ತೆಂಗಿನಕಾಯಿ ಅದು ಸಿಪ್ಪೆ ಗಿಪ್ಪೆ ಎಲ್ಲ ತೆಗೆದ್ರಿ. ತೆಗೆದಾದ್ಮೇಲೆ ತಂದು ಸಣ್ಣ ಹಿಂಗೆ ಕಟ್ ಮಾಡಿ ಮಿಕ್ಸರ್ ಗರ್ರ ಅನ್ಸ್ಕೊಂಡು ನಾವು ತೊಗೊಂಬಂದು ಹಾಕಿದ್ದೀವಿ, ಗೊತ್ತಾತ್ರಿ. ಆಮೇಲೆ ಈಗ ಅದನ್ನು ಕಂಪ್ಲೀಟಾಗಿ ಮಿಕ್ಸ್ ಮಾಡೋಣ. ಮಿಕ್ಸ್ ಮಾಡಿದಾದ್ಮೇಲೆ ನಾವು ಮಾಡಿಟ್ಕೊಂಡಂತಹ ಅನ್ನ, ಆ ಅನ್ನವನ್ನು ತೊಗೊಂಡು ಬಂದ ಇದ್ರೊಳಗೆ ಕಂಪ್ಲೀಟಾಗಿ ಒಮ್ಮೆ ನಾವು ಕೂಡಿಸಿಬಿಡ್ನೋರಿ. ನೋಡಿ, ಆ ಶೇಂಗಾ, ಮೆಣಸಿನ್ಕಾಯಿ, ಕರಿಬೇವು ಮತ್ತು ಏನೇನು ಹಾಕಿದೇವ್ರಲ್ಲ ಅದೆಲ್ಲ ಅನ್ನದ ಜೊತೆ ಚಲೋ ತಂಗಿ ಮಿಕ್ಸ್ ಆಗಬೇಕು, ಗೊತ್ತಾತ್ರಿ. ಆ ಕೊಬ್ಬರಿನೂ ಅನ್ನದ ಜೊತೆ ಸೇರ್ಕೊಂಡ ಕೊಬ್ಬರಿ ಎಲ್ಲಿ ಐತೆ ಅಂತ ಹೇಳಿ ನಿಮಗೆ ಕಾಣ್ಲಾರ್ದಂಗೆ ಕಾಣತೈತಿ, ಹೌದ್ರಿ. ಹಂಗೆ ಆಗಬೇಕು ಅಂದಾಗನ ಇದ್ರದ್ದು ರುಚಿ ಭಾಳ ಮಸ್ತಾಗಿ ಬರ್ತೈತಿ. ಮತ್ತು ನೀವು ಮಾಡುವಂತಹ ಚಿತ್ರಾನ್ನಗಳಿಗಿಂತ ಎಲ್ಲದಕ್ಕಿಂತ ಈಸಿ, ಎಲ್ಲದಕ್ಕಿಂತ ಮಸ್ತ್ ಅನಿಸ್ತೈತೆ ನಿಮಗೆ ಟೇಸ್ಟ್ ಅದಕ್ಕೂ. ಹಂಗೆ ಸ್ವಲ್ಪ ನೋಡ್ಕೊಂಡು ಉಪ್ಪು ಹಾಕ್ರಿ, ಯಾಕಂದ್ರೆ ಅನ್ನದಾಗ ಬೇರೆ ಹಾಕಿರ್ತೈತಿ. ನೋಡ್ಕೊಂಡು ಎಟ್ಟು ಬೇಕೋ ಅಷ್ಟೇ ಉಪ್ಪು ಹಾಕಿ ಆಮೇಲೆ ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ನೀವು ಸೇರಿಸ್ಬೇಕು. ಸೇರಿಸಿ ಮಿಕ್ಸ್ ಮಾಡಬೇಕು. ಇಷ್ಟು ಮಾಡಿದ್ರಿ ಅಂತಂದ್ರೆ ಭಾಳ ಮಸ್ತಾಗಿರುವಂತಹ ತೆಂಗಿನಕಾಯಿ ಅನ್ನ ಅತಿ ಸುಲಭವಾಗಿ ನೀವು ಕೆಲವೇ ಕೆಲವು ನಿಮಿಷದೊಳಗೆ ರೆಡಿ ಮಾಡಿಬಿಡ್ತೀರಿ, ಗೊತ್ತಾತ್ರಿ? ಹಾಗಾದ್ರೆ ಈ ಒಂದು ರೈಸ್ ನಿಮ್ಗೆ ಈಸಿ ಅನಿಸೈತಿ ಅಂಥೇಳಿ ನಾವು ಭಾವಿಸ್ತೀವಿ. ಈಸಿ ಅನಿಸಿದ್ರೆ ನೀವು ಮಾಡಬೇಕಾಗಿರೋದು ಇಷ್ಟೇ ರೀ, ನಮ್ಮ ಚಾನಲನ್ನು ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ರೆಕಮೆಂಡ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳಕ್ಕೆ ಹೇಳ್ರಿ. ಇದರಿಂದ ನಮಗೂ ಬಹಳಷ್ಟು ಜನ ವೀಕ್ಷಕರು ನಿಮ್ಮಂಥವ್ರ ಸಿಗ್ತಾರು. ಆಮೇಲೆ ಅವರೂ ಬೇರೆ ಬೇರೆ ರೀತಿಯ ಅಡುಗೆಗಳನ್ನು ನಮ್ಮ ಚಾನಲ್ದಾಗ ನೋಡ್ತಾರು. ಹಾಗಾದ್ರೆ ನೀವು ಅದೊಂದು ಕೆಲಸವನ್ನು ಮಾಡ್ತೀರಿ ಅಂಥೇಳಿ ತಿಳ್ಕೊತೀವಿ. ಈ ರೈಸು ತಪ್ಪಲಾರ್ದ ಟ್ರೈ ಮಾಡಿ ಹೆಂಗೆ ಬಂದಿತ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನ್ನಾಗಿ ಹೇಳೋದು ಮರೆಯಕ್ಕೆ ಹೋಗ್ಬೇಡ್ರಿ. ಇದೇ ರೀತಿ ಹಲವಾರು ಬಗೆಯ ರೈಸ್ ರೆಸಿಪಿಗಳನ್ನ ನಮ್ಮ ಚಾನಲ್ದಾಗ ನಾವು ಅಪ್ಲೋಡ್ ಮಾಡಿದ್ದೀವಿ. ನಿಮಗೆ ಲಂಚ್ ಬಾಕ್ಸ್ ರೆಸಿಪಿಗಳು ಬಹಳಷ್ಟು ನಮ್ಮ ಚಾನಲ್ದಾಗ ಸಿಗ್ತಾವು. ನೀವೇನ್ರೆ ನೋಡಿಲ್ಲ ಅಂತಂದ್ರೆ ನಮ್ಮ ಚಾನಲ್ಗೆ ಹೋಗಿ ಕಣ್ಣಾಡಿಸಿ ಬಂದ್ರಿ ಅಂತಂದ್ರೆ ಇಂತಹ ಅನೇಕ ರೈಸ್ ರೆಸಿಪಿಗಳು ನಿಮಗೆ ಸಿಗ್ತಾವ್ರಿ. ಅವನ್ನೆಲ್ಲಾನು ಟ್ರೈ ಮಾಡ್ರಿ ಅಂತ ಹೇಳ್ತಾ ಮತ್ತೆ ಮತ್ತೆ ಬೇರೆ ಬೇರೆ ರೀತಿಯ ರೈಸ್ ರೆಸಿಪಿಗಳನ್ನು ನಿಮಗೆ ನಾವು ತೋರಿಸ್ತೀವಿ ಅಂತ ಹೇಳ್ತಾ ನೆನಪಿರಲಿ, ಇದು Saviruchiya sobagu, ಅನ್ನದಾತ ಸುಖೀಭವ. ಧನ್ಯವಾದಗಳು, ನಮಸ್ಕಾರ.